ಸಂಬಂಧ ಶ್ರೇಷ್ಠ. ಇವತ್ತು ನೋಡಿ, ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಮಹಿಳಾ ಸಬಲೀಕರಣ. ಮಹಿಳೆ ಅಂದ್ರೆ ಈ ಲೋಕಕ್ಕೆ ಕಣ್ಣು, ಹೆಣ್ಣು ಸಮಾಜದ ಕಣ್ಣು, ಕುಟುಂಬದ ಬೆಳಕು. ಎಷ್ಟೆಲ್ಲ ಕಥೆಗಳು ಕೇಳ್ತಿದ್ದೀವಿ, ಎಲ್ಲಾ ಕಥೆಗಳು ಹೆಣ್ಣಿಂದ ನಡೆಯಿತು ಅಂತ ಹೇಳ್ತಾರೆ. ದ್ರೌಪದಿಯಿಂದ ಕುರುಕ್ಷೇತ್ರ, ಸೀತಾಮಾತೆಯಿಂದ ರಾಮಾಯಣ ಇವೆಲ್ಲ ನಡೆಯಿತು. ತುಂಬಾ ವೇದನೆ ಪಟ್ಟವರು ಯಾರು? ದ್ರೌಪದಿ, ಸೀತಾಮಾತೆ ಎಲ್ಲರೂ ಕೂಡ. ಆ ನೊಂದವರ ಕಣ್ಣೀರು ಕೊನೆಗೂ ಕೂಡ ಅವ್ರಿಗೆ ಜಯ ಸಿಕ್ತು. ಯಾರಿಗೆ? ಸೀತಾಮಾತೆ ಕಣ್ಣೀರಿಗೂ ಬೆಲೆ ಬಂತು. ದ್ರೌಪದಿಯ ದುಃಖಕ್ಕೆ ಕಾರಣೀಕರ್ತರಾದವರು ಭೂಮಂಡಲದಲ್ಲಿ ನಾಶ ಆದ್ರು. ಹಾಗೆ ಯಾರೂ ಉಳಿಯೋದಿಲ್ಲ. ಇವತ್ತು ಯಾರ್ಯಾರು ನೋವು ಪಟ್ರೋ, ಸೌಮ್ಯ, ನೇಹ, ಸೌಜನ್ಯ, ಇವ್ರಿಗೂ ನ್ಯಾಯ ಸಿಕ್ಕೇ ಸಿಗ್ತದೆ. ಯಾಕೆ ಅಂದ್ರೆ ಇದು ಧರ್ಮಭೂಮಿ. ಈ ಧರ್ಮಭೂಮಿಯಲ್ಲಿ ಅಧರ್ಮಿಗಳು ಎಷ್ಟೇ ಮರೆಮಾಚ್ಕೊಂಡಿದ್ರು ಕೂಡ ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ. ಅದಕ್ಕೆ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಿ ಅಮ್ಮ ನೀನೇ ಶ್ರೇಷ್ಠ ಅಂತ ಇವತ್ತೊಂದಿನಂದು ಅಕ್ಕ ತಂಗಿರಿಗೆಲ್ಲ ಶುಭಾಶಯ ಹೇಳ್ಬಿಟ್ಟು ನಾಳೆ ಏನ್ ಜಗಳ ಆಡೋದಲ್ಲ, ನಿಂಗೆ ಕೊಡೋದು ಹೋಗು ಅಂತ ಓಡಿಸೋದಲ್ಲ. ಪ್ರತಿನಿತ್ಯ ಆಗ್ಬೇಕಿದು, ದಿನವೈ ಮನ್ಸಲ್ಲಿರ್ಬೇಕು. ಒಂದ್ ದಿವಸ ಇರ್ಲಿ ಆಚರಣೆಗೆ ಅಂತ ಒಂದ್ ದಿವಸ ಮಹಿಳಾ ದಿನಾಚರಣೆ ಅಂತ ಇಟ್ರು. ಇವತ್ತು ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗಿ ಕುಸಿತ ಆಗಿದೆ. ಯಾವ ದೇವಸ್ಥಾನಕ್ಕೆ ಹೋದ್ರು ಮೂವತ್ತೈದು ವರ್ಷದ ಗಂಡೇಕ್ಲೆ ನಿಂತವೆ. ದಳ್ಳಾಳಿ ದುಡ್ಡು ಕೊಟ್ಟು ಕೊಟ್ಟು ಸಾಕಾಗೋಗೋರು ಅವರು ಪಾಪ. ಈಗ ಶನಿದೇವರು, ಆದಿಶಕ್ತಿ, ಓಂ ಶಕ್ತಿ, ಅಯ್ಯಪ್ಪ ಸ್ವಾಮಿ, ಯಾವ ಕ್ಷೇತ್ರಕ್ಕೆ ಹೋದ್ರು ನನಗೆ ಮದುವೆ ಆಗಲಿ, ನನಗೆ ಮದುವೆ ಆಗಲಿ, ಕಂಕಣ ಭಾಗ್ಯ ಕೇಳೋರೇ ಜಾಸ್ತಿ ಪಾಪ. ನಮಗೂ ಅನ್ನಿಸ್ತದೆ ಪಾಪ, ಎಷ್ಟೋ ಜನ ತಾಯಂದ್ರು ಮಗನ ಮದುವೆ ಆಗ್ಲಿಲ್ಲ ಅಂತ ಅಳ್ತಿದ್ದಾರೆ. ಎಷ್ಟೋ ಜನ ತಂದೆಯರು ನಮ್ಮ ವಂಶದ ಗತಿ ಏನಪ್ಪಾ, ಇನ್ಯಾಕೋ ಈ ದುಡಿಮೆ ಅನ್ನುವಷ್ಟು ಹತಾಶ ಆಗ್ಬಿಟ್ಟವ್ರೆ. ಅದಕ್ಕೆ ಕಾರಣ ಭ್ರೂಣ ಹತ್ಯೆ. ಇಪ್ಪತ್ತು ವರ್ಷದಿಂದ ಸ್ಕ್ಯಾನಿಂಗ್ ಮಿಷಿನ್ ಬಂತು, ಹೆಗ್ಗಿಲ್ಲದೆ ಕರ್ಕೊಂಡು ಹೋದ್ರು. ಐದ್ ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ರು. ಸ್ಕ್ಯಾನಿಂಗ್ ಮಾಡಿಸೋದು, ಹೊಟ್ಟೆಲಿರೋದು ಹೆಣ್ಣು ಅಂದ್ರೆ ಕೊಂದು ಹಾಕೋದು. ಆ ಕೊಂದ ಕರ್ಮಕ್ಕೆ ಇವತ್ತು ಅನುಭವಿಸ್ತಾ ಇರೋದು ನೋವನ್ನ, ಇನ್ನೇನು ಅಲ್ಲ. ಯಾಕೆ ಹಿಂಗಾಗೋಯ್ತು, ಕಾಲ ಕೆಟ್ಟೋಯ್ತು, ರೈತರ ಮಕ್ಳಿಗೆ ಹೆಣ್ಣು ಸಿಗ್ತಿಲ್ಲ ಅಂತೆಲ್ಲ ಹೇಳ್ತಾವಲ್ಲ, ಇವೆಲ್ಲ ಪ್ರಶ್ನೆಗೆ ಉತ್ತರ ಇನ್ನೇನು ಇಲ್ಲ, ನಮ್ಮದೇ ಸ್ವಯಂಕೃತ ಅಪರಾಧಗಳು. ಇವನ್ ತಿದ್ಕೋಬೇಕು ನಾವು. ಐದಡಿ ತೋಡಿದ್ರೆ ಸಿಕ್ತಿದ್ ನೀರು ಐನೂರು ಅಡಿ ಆಳಕ್ಕೋಯ್ತು. ಯಾಕೆಂದ್ರೆ ನಮ್ಮ ದುರಾಸೆ, ಭೂಮಿ ಎಲ್ಲ ಕೊರತೂತು ಮಾಡ್ದು. ಐದ್ ಸಾವಿರ ರೂಪಾಯಿ ಮಾರ್ಬಿಟ್ಟು ಭೂಮಿ ಐದ್ ಲಕ್ಷ ಆಯ್ತು. ಅವತ್ ಮಾರ್ಕೊಂಬಿಟ್ರೆಲ್ಲ. ಇಲ್ಲ ಪಕ್ಕದ ಮೇಲೆ ಮದುವೆ ಮಾಡ್ಕೊ ಬತ್ತಿದವರೆಲ್ಲ ರಾಯಚೂರು ಗುಲ್ಬರ್ಗಕ್ಕೆ ಹೋಯ್ತಾವ್ರೆ ಹೆಣ್ಣು ಹುಡಿಕಂತ. ಈಗ ಯಾದಗಿರಿ, ರಾಯಚೂರು, ಗುಲ್ಬರ್ಗ ಅಲ್ಲಾರ ಹೆಣ್ಣು ಸಿಕ್ಕವು ನೋಡುವ ಅಂತ.
ಅದಕ್ಕೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಂದೊಂದು ಸಂಕಲ್ಪ ಮಾಡೋಣ. ಹೊಟ್ಟೆಲುಟ್ಟು ಕಂದ, ನಮ್ಮ ನಮ್ಮ ಮನುಷ್ಯನ ಜನಿಸೋ ಕಂದ, ಹೆಣ್ಣಾಗ್ಲಿ ಗಂಡ ಆಗ್ಲಿ, ಆ ಎರಡನ್ನು ಸಮಾನವಾಗಿ ಕಾಣೋಣ. ಅವರು ಮಕ್ಕಳೇ, ಆ ಮಕ್ಕಳು ಉಳಿಲಿ. ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ ಒಂದು ಗಾದೆ ಅಂತಾರೆ. ಅದ ಹೆಂಗ್ರಿ ಬರೀ ಹೆಣ್ಣಿಗೆ ಹೆಣ್ಣೇ ಶತ್ರು, ಗಂಡು ಗಂಡು ಶತ್ರು ಆಗಿಲ್ವಾ? ಅಣ್ಣ ತಮ್ಮನ್ ಸಾಯಿಸಿಲ್ವಾ? ತಮ್ಮ ಅಣ್ಣನ್ ಸಾಯಿಸಿಲ್ವಾ? ಮಾವ ಅಳಿಯನ್ ಸಾಯಿಸಿಲ್ವಾ? ಅಳಿಯ ಮಾವನ್ ಹೊಡಿದಿಲ್ವಾ? ಗಂಡು ಗಂಡು ಶತ್ರುನೇ. ಸುಮ್ಮನೆ ಪಾಪ ಹೆಣ್ಮಕ್ಳ ಮೇಲೆ ದೂರ ಹೇಳಬಾರ್ದು, ಎಲ್ಲ ದೂರ ಹೇಳಕ ಓಡಾಡ್ತಾರೆ. ಈಗ ನಮ್ಮವ್ವ ಅಡುಗೆ ಮಾಡ್ತಿದ್ಲು, ಘಮ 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 ಅಂತಿತ್ತು ಸಹ, ನನ್ನ ಹೆಡ್ತಿಗೆ ಮಾಡೋಕೆ ಬರೋಲ್ ಅಡುಗೆಯ ಅಂತ. ಏನಾಗತ್ತೆ ಅಂದ್ರೆ ಅಡುಗೆ ಏನು ವ್ಯತ್ಯಾಸ ಆಗಿಲ್ಲ, ನಿನ್ನ ಬಾಯಿ ರುಚಿ ಮೂಗು ಎರಡು ಕೆಟ್ಟೋಗೋ ಅಷ್ಟೇ, ಇನ್ನೇನು ಆಗಿಲ್ಲ. ಅವತ್ತು ಅಪ್ಪ ಎಲ್ಗೋಯ್ತಿದ್ದ, ಹೊಲದಲ್ಲಿ ದುಡಿಮೆ ಮಾಡ್ತಿದ್ದ, ಸಂದುಗ್ ಬತ್ತಿದ್ದ, ಕಾಫಿ ಕುಡಿತಿರ್ಲಿಲ್ಲ, ಟೀ ಕುಡಿತಿರ್ಲಿಲ್ಲ, ಏನೂ ತಿಂತಿರ್ಲಿಲ್ಲ. ಎಂಟುವರೆಗೆ ಊಟ ಮಾಡುವ, ಅದ್ ಹೆಂಗೆ ಮಾಡಿದ್ರು ಮೃಷ್ಟಾನ್ನ ಅನ್ನಿಸ್ತಿತ್ತು. ನೀನು ಮಾಗಡಿಗೆ ಹೋಗುದು, ಪಾನಿಪುರಿ ತಿನ್ಬಿಡುದು, ಗೂಬೆ ಮಂಚೂರಿ ತಿನ್ಬಿಡುದು, ಅಥವಾ ಗೋಬಿ ಮಂಚೂರಿ ತಿನ್ಬಿಡುದು, ಏನೋ ತಿನ್ಕ ಬಂದ್ಬಿಟ್ಟು ಹೆಡ್ತಿ ಸರಿಯಾಗಿ ಅಡುಗೆ ಮಾಡಿಲ್ಲ, ನಾಲ್ಗೆ ಕೆಟ್ಟೋಗದೆ ನಾಲ್ಗೆ. ಅದಕ್ಕೆ ಅತ್ತೆ ಸೊಸೆ ತಂಗಿ ಎಷ್ಟು ಭಾವನೆ ನೋಡಿ. ವಾತ್ಸಲ್ಯಕ್ಕೆ ತಾಯಿ, ಪ್ರೀತಿಗೆ ಮಡದಿ, ಭಾವನೆಗಳ ಬಂಧುತ್ವಕ್ಕೆ ಭಾತೃತ್ವಕ್ಕೆ ಸಹೋದರಿ, ಇವರೆಲ್ಲ ಇರಬೇಕು ಜೀವನದಲ್ಲಿ. ಅದಕ್ಕೆ ಆ ಹೆಣ್ಣು ಮಕ್ಕಳ ದಿನಾಚರಣೆ ಎಂದು ಹೆಣ್ಣಿನ ಕುರಿತು ಒಂದು ಗೀತೆಯನ್ನು ಹಾಡೋಣ. ಹೆಣ್ಣು ಈ ಸಮಾಜದ ಬೆಳಕಾಗಿ, ಕುಟುಂಬದ ಕುಡಿಯಾಗಿ ಸದಾಕಾಲ ಪೂಜ್ಯನೇ ಆಗ್ಲಿ. ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ಹೆಣ್ಣಿಗೆ ಗೌರವ ಇದೆಯೋ ಅಲ್ಲಿ ದೇವಾನುದೇವತೆಗಳಿರ್ತಾರೆ ಅಂತ ಮಾತು. ಅದಕ್ಕೋಸ್ಕರವಾಗಿ ಆ ಎಲ್ಲ ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆ ಎಲ್ಲ ಸಹೋದರಿಯರಿಗೆ, ತಾಯಂದ್ರಿಗೆ, ಪ್ರೀತಿ ಪಾತ್ರರಿಗೆ ಈ ಮೂಲಕ ಒಂದು ಶುಭಾಶಯವನ್ನು ಕೋರೋಣ. ಹೆಣ್ಣು ಜಗದ ಕಣ್ಣು ಮರೆಯ ಬ್ಯಾಡ ಅಣ್ಣ, ಹೆಣ್ಣು ಜಗದ ಕಣ್ಣು ಮರೆಯ ಬ್ಯಾಡ ಅಣ್ಣ, ಹೊಟ್ಟೆಯಲ್ಲಿ ಹೆಣ್ಣ ಕೊಲ್ಲದಿರುವಣ್ಣ, ಹೊಟ್ಟೆಯಲ್ಲಿ ಹೆಣ್ಣ ಕೊಲ್ಲದಿರುವಣ್ಣ, ಹೆಣ್ಣು ಜಗದ ಕಣ್ಣು ಮರೆಯ ಬ್ಯಾಡ ಅಣ್ಣ. ನವಮಾಸ ಗರ್ಭದಲ್ಲಿ ಒರುವಳು ಹೆಣ್ಣು, ತೊಡೆಯ ಮೇಲೆ ಕುಡಿಸಿ ಪಾಠ ಹೇಳುವಳು ಹೆಣ್ಣು. ನವಮಾಸ ಗರ್ಭದಲ್ಲಿ ಒರುವಳು ಹೆಣ್ಣು, ತೊಡೆಯ ಮೇಲೆ ಕುಳಿಸಿ ಪಾಠ ಹೇಳುವಳು ಹೆಣ್ಣು. ಪುಟ್ಟ ಕೈಯ ಹಿಡಿದು ಮೊದಲ ಹೆಜ್ಜೆಯ, ಪುಟ್ಟ ಕೈಯ ಹಿಡಿದು ಮೊದಲ ಹೆಜ್ಜೆಯ ದಾರಿ ತೋರುವಳು ಜಗದ ಕಣ್ಣು, ದಾರಿಯ ತೋರುವಳು ಜಗದ ಕಣ್ಣು. ಹೆಣ್ಣು ಜಗದ ಕಣ್ಣು ಮರೆಯದಿರುವಣ್ಣ, ಹೊಟ್ಟೆಯಲ್ಲಿ ಹೆಣ್ಣ ಕೊಲ್ಲದಿರುವಮ್ಮ, ಹೆಣ್ಣು ಜಗದ ಕಣ್ಣು. ಎರಡನೇ ಅಮ್ಮನಂತೆ ಅಕ್ಕನಾಗಿ, ಎರಡನೇ ಅಮ್ಮನಂತೆ ಅಕ್ಕನಾಗಿ ಜೊತೆಯಾಗಿ ನಡೆವಳು ಸಹೋದರಿಯಾಗಿ. ಅಣ್ಣ ಅಣ್ಣ ಎನ್ನುತ್ತ ಬದುಕ ಬೆಳಗಿ, ಅಣ್ಣ ಅಣ್ಣ ಎನ್ನುತ್ತ ಬದುಕ ಬೆಳಗಿ, ಪ್ರೀತಿ ತೋರುವಳು ಹೆಣ್ಣು ತಂಗಿಯಾಗಿ. ಹೆಣ್ಣು ಜಗದ ಕಣ್ಣು ಮರೆಯದಿರೋ ಅಣ್ಣ. ತಂದೆ ತಾಯಿ ತವರಿನ ಸಂಬಂಧವ ತೊರೆದು ಕೈ ಹಿಡಿದು ಬರುವ ಮಡದಿ ಹೆಣ್ಣು. ತಂದೆ ತಾಯ ತೊರೆದು ತವರನು ಮರೆತು ಪತಿಯಾಗಿ ಬರುವ ಮಡದಿ ಹೆಣ್ಣು. ಮಮತೆಯ ತೋರುತ್ತ ಪತಿಯ ಬಾಳಿಗೆ ಬೆಳಕಾಗಿ ಬಾಳುವ ಕುಟುಂಬದ ಕಣ್ಣು, ಬೆಳಕಾಗಿ ಬಾಳುವ ಕುಟುಂಬದ ಕಣ್ಣು. ಹೆಣ್ಣು ಜಗದ ಕಣ್ಣು ಮರೆಯದಿರೋ ಅಣ್ಣ.
ಮಗಳಾಗಿ ಹುಟ್ಟಿ ಬರುವಳು, ಪ್ರೀತಿಯ ಉತ್ತುಂಗಕ್ಕೆ ತೋರುವಳು, ಅಪ್ಪ ಎಂದು ಕರೆದು ಈ ಜೀವನವ ಸಾರ್ಥಕವ ಮಾಡುವಳು. ಮಗಳಾಗಿ ಮನೆಗೆ ಬೆಳಗುವ ದೇವತೆ, ಮಗಳಾಗಿ ಮನೆಗೆ ಬೆಳಗುವ ದೇವತೆ, ಅವಳೇ ಕಾಣೋ ಈ ಜಗದ ಕಣ್ಣು, ಅವಳೇ ಕಾಣೋ ಈ ಜಗದ ಕಣ್ಣು. ಹೆಣ್ಣು ಜಗದ ಕಣ್ಣು ಮರೆಯದಿರೋ ಅಣ್ಣ, ಹೆಣ್ಣು ಜಗದ ಕಣ್ಣು ಮರೆಯಬ್ಯಾಡೋ ಅಣ್ಣ. ತಾಯಿಯಾಗಿ, ಮಡದಿಯಾಗಿ, ಸಹೋದರಿಯಾಗಿ, ಮಗಳಾಗಿ ಈ ಸಮಾಜದ ಹಲವು ಸ್ತರದಲ್ಲಿ ಪುರುಷನಿಗೆ ಬೆಂಗಾವಲಾಗಿ ಜೊತೆ ಜೊತೆಯಾಗಿ ನಿಲ್ಲುವಂಥ ಎಲ್ಲ ಹೆಣ್ಣುಮಕ್ಕಳಿಗೆ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯ. ಯಾರೋ ಮೆಸೇಜ್ ಹಾಕವ್ರೆ, ಮದುವೆ ಆದ ಹೆಣ್ಣು ಯಾರ್ದೋ ಸವಾಸ ಮಾಡ್ಕೊಂಡು ಗಂಡನೇ ಕೊಲ್ಲಿಸ್ಬಿಡ್ತಾಳೆ ಅಣ್ಣ, ಸ್ವಲ್ಪ ಹೇಳ್ರಿ ಅಂತ. ಅದು ಸಮಾಜದ ವೈರುಧ್ಯ ಕಣಪ್ಪ, ಒಂದು ಒಂದು ಮನೆ ಸಮಸ್ಯೆ, ಅದು ಸಾಮೂಹಿಕ ಸಮಸ್ಯೆ ಅಲ್ಲ. ಹೆಣ್ಣು ಗಂಡನ್ನೂ ಕೊಲ್ಸವಳೆ, ಅದೇ ಗಂಡ ಹೆಂಡತಿನೂ ಕೊಂದಾಕವನೆ, ಅದು ಸತ್ಯನೇ. ಹಲವಾರು ವಿಡಿಯೋ ನೋಡಿ ಕೆಲವರು ಅಬ್ಜೆಕ್ಷನ್ ಮಾಡ್ತಾರೆ, ಏನು ಸೊಸೆರಿಗೆ ಬುದ್ಧಿ ಹೇಳ್ತೀರಿ ಅತ್ತರಿಗೆ ಹೇಳಿ ಅಂತ. ಅತ್ತರಿಗೂ ಹೇಳಿವಿ, ಸರಿಯಾಗಿ ನೀವು ನೋಡ್ಬೇಕು. ಅತ್ತೆರಿಗೂ ಹೇಳಿದ್ದೀವಿ, ಸೊಸೆರು ನೋಡ್ಬೇಕು. ಕಾರಣ ಏನಂದ್ರೆ, ಒಂದು ಹರಿಕತೆ, ಒಂದು ಭಜನೆ, ಒಂದು ನಾಟಕ ಅಂದ್ರೆ ಶಿಸ್ತು, ನಿಯಮ, ಜೀವನ ಹಿಂಗೆ ನಡ್ಕೊಂಡು ಹೋಗ್ಬೇಕು ಅಂತ. ಅದಕ್ಕೆ ನಾವು ಒಂದೇ ಮುಖವಾಗಿ ಯೋಚನೆ ಮಾಡಿದ್ರೆ ತಪ್ಪಾಗ್ತದೆ. ಗಂಡನ ಕೊಲ್ಸೋ ಹೆಂಡತಿನೂ ಕೂಡ ತಪ್ಪೆ, ಹೆಂಡತಿ ಕೊಳ್ಳೋ ಗಂಡಂದು ಕೂಡ ತಪ್ಪೆ. ನಾವು ನ್ಯಾಯಾಲಯಕ್ಕೆ ತೀರ್ಪು ಕೇಳಲಿಕ್ಕೆ ಹೋದಾಗ ತಪ್ಪಿತಸ್ಥ ಅಪರಾಧಿ ಅಂತ ತೀರ್ಮಾನ ಆಗೋಗ್ತದೆ, ಕೊಲೆಗಾರ ಅಂತ. ತೀರ್ಮಾನ ಆದ್ಮೇಲೆ ನ್ಯಾಯಾಧೀಶರು ಒಂದು ಯೋಚನೆ ಮಾಡ್ತಾರಂತೆ, ಯಾವ ಕಾರಣಕ್ಕೆ ಇವನು ಕೊಂದ ಅಂತ. ಯಾಕೆ ಕೊಂದ? ಕೊಂದದ್ ನಿಜ, ಅದು ಆಯ್ತು, ಗೊತ್ತಾಯ್ತು, ಕೊಂದದ್ ನಿಜ, ಅದಕ್ಕೆ ಶಿಕ್ಷೆ ಕೊಡುವ. ಕೊಲ್ಲಿಕ್ಕೆ ಕಾರಣ ಏನು? ಪ್ರೇರೇಪಣೆ ಯಾರು? ಅನಿವಾರ್ಯತೆ ಇತ್ತ? ಆಕಸ್ಮಿಕವಾಗಿ ಕೊಂದ, ಉದ್ದೇಶಪೂರ್ವಕವಾಗಿ ಕೊಂದ ಅಂತೂ ಇದೆ. ಆಗಿದೆ ನಮ್ಮ ನ್ಯಾಯಾಲಯ, ಘನ ನ್ಯಾಯಾಲಯ. ಹಾಗೆ ಕೆಲವು ಸಲ ಅರಿಯದೆ ಗೈದ ಅಪರಾಧಗಳಿಗೆ ಕ್ಷಮಾಪಣೆ ಇದೆ. ತನ್ನ ಆತ್ಮರಕ್ಷಣೆಗೋಸ್ಕರ ಕೆಲವರು ಕೊಂದು ಬಿಡ್ತಾರೆ. ತಾನು ಬದುಕ್ಬೇಕಲ್ಲ, ವಿಧಿ ಇಲ್ಲ. ಅದನ್ನ ನಾವೆಲ್ಲ ಏ ನೀನ್ ಯಾಕೋ ಕೊಂದೆ, ನೀನೇ ಸಾಯ್ಬೇಕಿತ್ತು ಅಂತ ಹೇಳೋಕಾಯ್ತದ ಅವನಿಗೆ. ಅದಕ್ಕೋಸ್ಕರ ಪರಿಸ್ಥಿತಿ ಒತ್ತಡ ಆಗಿರ್ಬೋದು, ಪಾಪ ಯಾರಿಗೋ ನೋವಾಗಿರ್ಬೋದು, ನಿಮ್ಮ ನೋವು ಶಮನ ಆಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಎಲ್ಲ ಹೆಣ್ಮಕ್ಳು ಕೆಟ್ಟವರು ಅಲ್ಲ, ಎಲ್ಲ ಪುರುಷರು ಒಳ್ಳೆಯವರು ಅಂತೂ ಅಲ್ಲ, ಯಾವ ಜಾತಿ ಕೆಟ್ಟದ್ದು ಅಂತಲ್ಲ, ಇಂಚೆ ಜಾತಿ ಶ್ರೇಷ್ಠ ಅಂತಿಲ್ಲ, ಯಾವ್ದು ಇಲ್ಲ ರೀ. ಸುಮ್ಮನಂಗೆ ಅನ್ನೋದು, ನಮ್ಮ ಜಾತಿ ಶ್ರೇಷ್ಠ, ನಮ್ಮ ಮತ ಶ್ರೇಷ್ಠ, ನನ್ನ ಧರ್ಮ ಶ್ರೇಷ್ಠ. ಧರ್ಮ ಶ್ರೇಷ್ಠ ಬಿಡು, ನೀ ಶ್ರೇಷ್ಠವಾಗಿದ್ದೀಯ ಮೊದ್ಲು ಹೇಳು. ಧರ್ಮ ಆಗಿರ್ಲಿ, ಆ ಸೈಡ್ ಮಡಗದ, ಆಮೇಲೆ ನೋಡ್ಕತ್ತೀನಿ. ನೀನ್ ಹೇಳಪ್ಪ, ನೀನ್ ಕರೆಕ್ಟ್ ಆಗಿದ್ದೀಯಾ?
ನೀನು ಮಾತ್ರ ಮೋಸ ಮಾಡ್ಕೊಂಡು ನಾಲ್ಕು ಜನಕ್ಕೆ ವಂಚನೆ ಮಾಡಿ ಐದು ಜನಕ್ಕೆ ಅನ್ಯಾಯ ಮಾಡಿ ಕಂಡೂರು ಅಟ್ರುಸ್ಕೊಂಡು ಸುತ್ತೀಯ. ನಿನ್ ಜಾತಿಲಿ ಶ್ರೇಷ್ಠ ಆಗ್ಬಿಟ್ರೆ ನಾವೇನ್ ಮಾಡುವ? ನಿನ್ನಿಂದ ಆ ಜಾತಿಗೆ ಗೌರವ ತಿಳ್ಕೋಬೇಕು. ಯಾವ ವ್ಯಕ್ತಿ ಕೆಟ್ಟವನಾಗಿ ಬದುಕ್ತಾನೋ ಅದು ಅವನ ವಂಶಕ್ಕೆ ಚ್ಯುತಿ ತರ್ತದೆ. ಅದಕ್ಕೋಸ್ಕರ ಹೆಣ್ಣು ಗಂಡು ತಾರತಮ್ಯ ಬೇಡ. ಇವತ್ತೆಲ್ಲ ಹೆಣ್ಣು ಮಕ್ಕಳಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ನಾವು ವೀರೇಗೌಡನ ದೊಡ್ಡಿ ಮಳವಾಳ ಹೋಬಳಿ ಮಾಗಡಿ ಹತ್ರ ಕುಂತಿಕಲ್ಲು ತಾರಾವೃಕ್ಷದಲ್ಲಿ ಉದ್ಭವಿಸಿರುವಂತ ಶಾಂತಮೂರ್ತಿ ಶನೇಶ್ವರ, ಶಾಂತಮೂರ್ತಿ ಶನೇಶ್ವರನ ಸನ್ನಿಧಿಯಲ್ಲಿ ಇದ್ದೇವೆ. ಆ ಶಾಂತಮೂರ್ತಿ ತಮ್ಮೆಲ್ಲರ ಬದುಕಲ್ಲಿ ಶಾಂತಿಯನ್ನ ನೆಮ್ಮದಿಯನ್ನ ಸದಾ ಕಾಲ ಕರುಣಿಸ್ಲಿ ಅಂತ ಹೇಳಿ ಬೇಡ.